ನಂಗೆ ಕಣ್ಣಲ್ಲಿ ನೀರು ಬರುತ್ತೆ.
ಹ್ಞೂ.
ಸಂಬಂಧದ ಜೊತೆಗೆ ಸಂಬಂಧನ ತುಂಬಾ ಚೆನ್ನಾಗಿ ಬಿಡ್ತೀನಿ, ವಾದ ಮಾಡಕ್ ಹೋಗಲ್ಲ ಅಲ್ವೇ? ಓಕೆ, ಟಿಫನ್ ಎಲ್ಲ ಆಯ್ತು.
ಹಾಂ ಹಾಂ.
ಇವಾಗ ಟೀ ಕೂಡ ಮಾಡಿಕೊಟ್ಟೆ ಇವರಿಗೆಲ್ಲ.
ಹ್ಞೂ.
ಸೊ ಅತ್ತಿಗೆ
ಹಾಂ.
ಅತ್ತಿಗೆ ನಾದಿನಿ.
ನಾದ್ನಿ, ಸುಮಾರು ಎಷ್ಟು ವರ್ಷಗಳಿಂದ ನೀವಿಬ್ರು?
ಅದಕ್ಕೆ ನಾದಿ.
ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ವರ್ಷ ಆಯ್ತು ರೀ?
ಅಯ್ಯೋ ಅಯ್ಯೋ ಅಯ್ಯೋ. ಈಗ 60 ವರ್ಷ.
ಹಾಂ, 60 ವರ್ಷದ.
60 ವರ್ಷದಿಂದ, ಅದಕ್ಕಿಂತ ಮೊದಲಿಂದಾನೆ. ಹ್ಞೂ.
60 ವರ್ಷ.
ನಿಮ್ಮಿಬ್ರದ್ದು ಸಂಬಂಧ ಅವಾಗಿಂದನೂ ಹೆಂಗಿದೆ, ಏನು ಹೆಂಗಿದ್ದೀರಾ ಅತ್ತಿಗೆ ನಾದ್ನಿ?
ಹೌದು. ಹಾಂ. ಹಾಂ, ನಾವು ಅಕ್ಕ ತಂಗಿ ಇದ್ದಂಗೆ.
ಬಟ್ ನಿಮ್ ಬಾಂಡಿಂಗ್ ಹೇಗಿದೆ ಅಂತ ನಾನು ತಿಳ್ಕೊಬೇಕು.
ಹ್ಞೂ.
ಅಕ್ಕ ತಂಗಿಗಿಂತ ಹೆಚ್ಚಿಗೆ ಅಂದ್ರೆ ಇನ್ನ.
ಹೆಚ್ಚಿಗೆನೆ.
ಅಂದ್ರೆ ನನಗಿಂತ ಮುಂಚೆಯಿಂದ ನೀವು ನೋಡ್ಕೊಂಡ್ ಬಂದಿದ್ದೀರಾ ನಮ್ಮಮ್ಮಂಗೆ.
ಹಾಂ. ಹೌದು ಹೌದು ಹೌದು.
ಸೊ ನಮ್ಮಮ್ಮನ ಬಗ್ಗೆನೇ ನಿಮ್ ಬಾಯಿಂದ ಕೇಳ್ಬೇಕು ನಾನು ಇವಾಗ.
ಹೌದಾ?
ಹ್ಮ್
ನೋಡಪ್ಪ, ಹೇಳಬೇಕು ಅಂದರೆ ನಿಮ್ಮಮ್ಮ ನಾನು ಅತ್ತಿಗೆ ನಾದಿನಿ ಅಂತ ಯಾರೂ ಅನ್ನಲ್ಲ.
ಹ್ಮ್
ಅಕ್ಕ ತಂಗಿ ಇದ್ದ ರೀತಿ ಇದ್ದೀವಿ.
ಹ್ಮ್ ಹ್ಮ್
ಯಾವುದೊಂದು ಊಟದಾಗಲಿ, ಉಡೋದ್ರಾಗಲಿ, ಓಡಾಡೋದ್ರಾಗಲಿ, ನೋಡಿ ಬರೋದಾಗಲಿ, ಎಲ್ಲದೇ ಒಂದು ಪೇಟೆ ಸಂತಿಲಿಂದ ಹಿಡಿದು
ಓಡೋದಾಗಲಿ ಎಲ್ಲದು.
ಅಜ್ಜಿ, ತುಮಿ ದಿಸೆ.
ಎಲ್ಲ ಒಂದೇ.
ಬಾಂಡಿಂಗ್ ತಿಳ್ಕೊಬೇಕು, ಹೇಳಿ.
ಹ್ಞೂ.
ಓಹ್, ಕರಿತಾ ಇದ್ದಾರೆ,
ಆಚೆ ಕಡೆ ಬಾ.
ಹೇಳಿ ಇವಾಗ.
ಹಾಂ, ಬಾಂಡಿಂಗ್ ತಿಳ್ಕೊಬೇಕು ಅಂದರೆ ಏನು ಹೇಳ್ಬೇಕಪ್ಪ ಇವಾಗ? ನಾವು ಒಟ್ಟು ತುಂಬ ಫ್ರೀ, ಏಕ್ದಮ್ ಫ್ರೀ.
ಹ್ಮ್
ನಾವು ಯಾವುದೊಂದು ಭಾವನೆ ಮನಸ್ಸಿಗೊಂದು ಹೊರಗೊಂದು ಒಳಗೊಂದು ಇಲ್ಲ.
ಇಲ್ಲ,
ಇಲ್ಲ, ಅದೇ ಇರಬಾರ್ದು ಮುಖ್ಯವಾಗಿ.
ಹಾಂ ಹಾಂ, ಮುಚ್ಚುಮರೆ ಏನು?
ಮುಚ್ಚುಮರೆ ಏನೂ ಇಲ್ಲ.
ನಮಗೆ ಏನಾರ ಆದದ್ದು ಅವ್ರ ಮುಂದೆ ಹೇಳ್ತೀವಿ, ಅವ್ರಿಗೇನಾರ ನಮ್ಮ ಮುಂದೆ ಹೇಳ್ತಾರೆ. ನಾವು ಒಂದಕ್ಕೊಂದು ಕ್ಲೋಸ್ ಇದ್ದೀವಿ.
ಹಾ, ಹಂಗೆ
ಹಾಂ
ಅಲ್ಲ, ಒಂದು
ಕ್ಲೋಸಾಗೇ ಇದ್ದೀವಿ.
ಹಾಂ.
ಸಂಬಂಧದಲ್ಲಿ ಮುಚ್ಚುಮರೆ ಅಂತ ಬಂದಾಗೆ ಅಲ್ಲಿ ಮನಸ್ತಾಪಗಳು ಶುರು ಆಗುತ್ತೆ.
ಹ್ಞೂ. ಇಲ್ಲ ಇಲ್ಲ. ಹಾಂ.
ಏನು ಆ ಥರ
ಮನಸ್ತಾಪಗಳು ಆಗ್ಬಾರ್ದಂದ್ರೆ
ಅಂಥದ್ದು ಹಾಗೇ ಇಲ್ಲ. ಮೊದಲೇ ಮಾತು ಹಾಗೇ ಇಲ್ಲಲ್ಲ.
ಮುಚ್ಚುಮರೆ ಏನೂ ಇಲ್ಲ.
ಏನು ಗೊತ್ತಾ, ಮನಸ್ತಾಪಗಳು ಆಗ್ಬಾರ್ದು ಅಂತ ಅಂದ್ರೆ ಒಬ್ರಿಗೊಬ್ರು ಮುಚ್ಚುಮರೆ, ಒಂದು ಮುಖ್ಯವಾಗಿ ಸುಳ್ಳು ಇರಬಾರ್ದು.
ಹ್ಞೂ ಹ್ಞೂ. ಸುಳ್ಳು. ಹ್ಞೂ.
ಸುಳ್ಳು ಅದು ನಂಬಿಕೆನೇ ಕೆಡಿಸ್ಬಿಡುತ್ತೆ. ಸೊ ಹಾಗಾಗಿ ನಂಬಿಕೆ ಉಳಿಸ್ಕೋಬೇಕು ಅಂತಂದ್ರೆ ಒಬ್ರಿಗೊಬ್ರು ಸುಳ್ಳು ಹೇಳ್ದೆ ಆ ಬಾಂಡಿಂಗ್ ಅನ್ನ ತುಂಬಾ ಪ್ರೀತಿಯಿಂದ ನೋಡ್ಕೋಬೇಕು.
ಹೌದು. ಹ್ಞೂ ಹ್ಞೂ.
ನಮ್ಗೆ ಸಮಯ ಇಲ್ಲ ಅಂತ ಅಂದ್ರೂ ಅವರಿಗೋಸ್ಕರ ನಾವು ಸಮಯ ಕೊಡ್ಬೇಕು, ಅದು ಪ್ರೀತಿ ಅಲ್ವಾ?
ಹೌದು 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 ಹೌದು.
ಅದು ಪ್ರೀತಿ. ಅಯ್ಯೋ,
ನಾವಿರೋದೇ ಹಾಗೆ ಯಾವಾಗಲೂ.
ಹ್ಞೂ. ಹಾಂ.
ಇಲ್ಲೊಂದು ಇಲ್ಲೊಂದು ಇರಬಾರ್ದು ಯಾವ್ದು ಸಂಬಂಧದಲ್ಲಿ.
ಹೌದು.
ಇಲ್ಲೊಂದು ಇಲ್ಲೊಂದು ಇಲ್ಲ, ಎಲ್ಲಿ ಹೋದ್ರು ಜೊತೆಗೆ.
ಸೊ ಇಲ್ಲಿಂದ ಬರ್ಬೇಕದು ಅಲ್ವಾ?
ಇಲ್ಲ ಇಲ್ಲ. ಹ್ಞೂ.
ಇಲ್ಲಿಂದ ಬರ್ಬೇಕು.
ಒಂದು ಕ್ಲಬ್ ಹೋದ್ರೂ ನಾವು ಇಬ್ಬರು ಸೇರೇ ಹೋಗೋದು, ಹೋಗ್ತಿದ್ವಿ ಅವಾಗ.
ಸೊ ಇಲ್ಲಿಂದ ಬರಬಾರ್ದು.
ಒಂದು ಪಿಕ್ಚರ್ ನೋಡ್ಲಿಕ್ಕೆ ಹೋದ್ರು ಇಬ್ಬರು ಕೂಡ ಹೋಗ್ತೀವಿ.
ಹಾಂ, ನಡ್ಕೊಂತ ಎಷ್ಟೇ ದೂರ ಇದ್ದರೂ ನಡ್ಕೊಂಡು ಹೋಗ್ತಿದ್ವಿ.
ಹಾಂ ಹಾಂ ಹಾಂ
ನನ್ನ ಪ್ರಕಾರ ಒಂದು ಸಂಬಂಧ ಅಂತ ಅಂದ್ರೆ ಇಲ್ಲಿಂದ ಬರ್ಬೇಕು ಪ್ರೀತಿ, ಇಲ್ಲಿಂದ ಮನಸ್ಫೂರ್ತಿ ಬರ್ಬೇಕು.
ಹಾಂ. ಹೌದು ಹೌದು.
ಅದು ಒಬ್ರಿಗೆ ಮಾಡ್ತಿರೋ 10 ಜನಕ್ಕೆ ಮಾಡ್ತಿರೋ, 10 ಜನಕ್ಕೆ ಮಾಡಿದ್ರು ಇಲ್ಲಿಂದಾನೇ ಬರ್ಬೇಕು, 100 ಜನಕ್ಕೆ ಮಾಡಿದ್ರು
ಹಾಂ.
ಹೌದು.
ಇಲ್ಲಿಂದಾನೇ ಬರ್ಬೇಕು. ಸೊ ಇಲ್ಲಿಂದ ಏನೋ ಇವಳು ಇಷ್ಟೊತ್ತಿಗೆ ಕಾಲ್ ಮಾಡ್ತಾಳೆ, ಕಾಟಾಚಾರಕ್ಕೆ ಮಾತಾಡ್ಬಾರ್ದು ಒಂದು ಸಂಬಂಧದಲ್ಲಿ ಅಲ್ವಾ?
ಹ್ಞೂ ಹ್ಞೂ.
ಇದು ಇದು
ಏನಿಲ್ಲ.
ಇದು ಸಂಬಂಧ
ಸಂಬಂಧ, ಇದರ ಇದೇ ನಂಬಿಕೆ.
ಅದು ಮನುಷ್ಯನ ಗುಣ ಆಗಿಂದಾಗೆ ತಿಳಿದು ಬಿಡುತ್ತೆ.
ಹೌದು.
ಏ, ಇವ್ರೇನೋ ಒಂಥರ ಇದ್ದಾರಪ್ಪ, ನಾವು ಅಷ್ಟಕ್ಕಿಷ್ಟೇ ಇರಬೇಕು.
ಆ ಥರ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗ್ಬಿಡುತ್ತೆ ಆಟೋಮೆಟಿಕ್ಲೇ, ನಾವು ದೂರ ಆಗಿಬಿಡ್ತೀವಿ.
ನಾವು ತುಂಬಾ ಮನೆಗಳಲ್ಲಿ ಅಂದ್ರೆ ಋಣ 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 ಅಂತ ಹೇಳ್ತೀವಿ.
ಹ್ಞೂ. ಹಾಂ.
ಬಟ್ ನಾವು ನೀವು ನಮ್ಮನೇಲಿ ಊಟ ಮಾಡ್ತೀರಾ, ನಾವು ನಿಮ್ಮನೇಲಿ, ಒಂದು ಋಣದ ಬಗ್ಗೆ ಅಂತ ಹೇಳ್ಬೇಕಾದ್ರೆ ನೀವು ನಮ್ಮನೇಲಿ ಊಟ ಮಾಡ್ತೀರಾ, ನಾವು ನಿಮ್ಮನೇಲಿ ಊಟ ಮಾಡ್ತೀವಿ.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ಸೊ ಈ ಊಟ ಅನ್ನೋದು ಸುಮಾರು ಸಾವಿರಾರು ಜನಗಳ ಮನೆಯಲ್ಲಿ ನಾವು ಊಟ ಮಾಡಿರ್ತೀವಿ, ಅದು ಋಣ ಬರಲ್ಲ.
ಜನಗೆ. ಹೌದು.
ನಮ್ದು ನಿಮ್ದು ಸಂಬಂಧ, ನೀವು ತಿನ್ನಿಸ್ತಿರೋ ಬಿಡ್ತಿರೋ ಅದು ಮುಖ್ಯ ಅಲ್ಲ, ನೀವು ನಮಗೆ ಏನ್ ಕೊಡ್ತಿರೋ ಬಿಡ್ತಿರೋ ಅದು ಮುಖ್ಯ ಅಲ್ಲ.
ಹ್ಞೂ. ಅದೇ. ಹ್ಞೂ.
ಸಂಬಂಧದಲ್ಲಿ ಪ್ರೀತಿ ಪ್ರೀತಿ ಇರಬೇಕು.
ಹ್ಞೂ.
ಸಂಬಂಧ ಯಾವುದೇ ಸಂಬಂಧ ಆಗ್ಲಿ, ಒಂದು ಫ್ಯಾಮಿಲಿ ಪ್ರೀತಿ ಇರಲಿ, ಫ್ರೆಂಡ್ಶಿಪ್ ಪ್ರೀತಿ ಇರಲಿ, ಸೊ ಮತ್ತೆ ಏನೋ ಸುಮಾರು ಡಿಫ್ರೆಂಟ್ ಥರ ಪ್ರೀತಿ ಇರ್ತವೆ. ಪ್ರೀತಿ ಅಂದರೆ ಒಂದೇ ಅರ್ಥದಲ್ಲಿ ಬರಲ್ಲ. ಸೊ ಹಾಗಾಗಿ ನಿಮ್ಮಿಬ್ಬರು ಬಾಂಡಿಂಗ್ ತಿಳ್ಕೊಳ್ಳೋಬೇಕಿತ್ತು.
ಹ್ಞೂ.
ಸೊ ಅದಕ್ಕೆ ಇಷ್ಟೆಲ್ಲ ಮಾತುಗಳು ಬಂದವು.
<laughs> ಹಾಂ.
ನಿಮ್ಮಿಬ್ರು ಪ್ರೀತಿ ನೋಡಿ ತುಂಬಾ ಖುಷಿ ಆಯ್ತು. ಬಟ್ ಇತ್ತೀಚೆಗೆ ನಮ್ಮಮ್ಮ ನಿಮ್ಮ ಕಡೆ, ನೀವು ನಮ್ಮ ಕಡೆ ಬರೋದು ಕಡಿಮೆ ಮಾಡಿದ್ರೆ
ಅದೇ. ವಯಸ್ಸು ಓದೋದಕ್ಕೆ ಪ್ರೀತಿ ಹೆಚ್ಚಾಗ್ತಾ ಇದೆ ಈಗ.
ಹೆಚ್ಚಾಗ್ತಾ ಇದೆ. ಬಟ್ ಒಬ್ರಿಗೊಬ್ರು ಭೇಟಿ ಆಗ್ತಾ ಇಲ್ಲ.
ಹಾಂ. ಹಾಂ, ಬೇಕು. ಅಯ್ಯಪ್ಪ, ಮತ್ತೆ ಯಾವಾಗ ಭೇಟಿ ಆಗ್ತೀನೋ, ನಮ್ಮ ನಮ್ಮ ನಾದಿನಿಗೆ ನಾವಾಗ ಮತ್ತೆ ಯಾವಾಗ ಬಿಟ್ಟು ಕೊಡ್ತೀನೋ ಅಂತ ನಮ್ಮ ಮನಸ್ಸಿನಾಗ ಅನ್ಕೋತೀವಿ. ಅವ್ರು ಅಷ್ಟಾದ್ರೂ ಸಹಿತ ನಾವೇನು ಮಾಡ್ತೀವಿ, ಒಂದು ಫೋನ್ ಕಾಲ್ನಾಗಾರ ಮಾತಾಡಿ ಮನಸ್ಸು ತೃಪ್ತಿ ಮಾಡ್ಕೋತೀವಿ.
ಫೋನ್ ಅಷ್ಟೇ, ಅದು ಸಮಾಧಾನ ಕೊಡುತ್ತೆ ಮನುಷ್ಯನಿಗೆ ಅಲ್ವಾ?
ಫೋನ್ ಕಾಲ್ನಾಗಾದ್ರೂ ಮಾತಾಡಿ ಮನಸ್ಸು ತೃಪ್ತಿ ಪಡಿಸ್ಕೋತೀವಿ.
ಫೋನ್ ಮಾಡಿಲ್ಲ ಅಂದ್ರೆ ಯಾಕೋ ಮಾಡೇ ಇಲ್ಲ ರತ್ನಾಬಾಯಿನಿ ಫೋನ್
ಹ್ಞೂ.
ಆಕ್ಚುಲಿ
ಹಾಂ.
ಮಾಡಿಲ್ಲ.
ಫ್ರೆಂಡ್ಸ್, ನನಗೆ ಇವ್ರ ಜೊತೆಗೆ ಜಾಸ್ತಿ ಬಾಂಡಿಂಗ್ ಇರಲಿಲ್ಲ.
ಇಲ್ಲ. ಹಾಂ.
ನಾನು ನಿಜ ಸುಳ್ಳು ಯಾಕೆ ಹೇಳಬೇಕು, ಇಷ್ಟು ವರ್ಷಗಳಾದ್ರೂ ನಾನು ಇವ್ರ ಮನೆಗೆ ಹೋಗಿಲ್ಲ.
ಹ್ಞೂ. ಹ್ಞೂ.
ಆಮೇಲೆ ಇವ್ರ ಜೊತೆಗೆ ನನ್ನ ಬಾಂಡಿಂಗ್ ಇಲ್ಲ ಇಲ್ಲ ಹೋಗಿಲ್ಲ, ಇವ್ರ ಮನೆಗೆ ಹೋಗಿಲ್ಲ ನಾನು.
ಹೋಗಿದ್ಯಾ? ಮನೆಗೆ ಹೋಗಿಲ್ಲ?
ಒಂದೇ ಒಂದು ಸಲ ಬಂದಿದ್ರಲ್ಲ, ಇಡ್ಲಿ ಹಾತಾವಳೆ ತುಲಾಲ್ ತಿಸ್ಕೈತಿ.
ಇಲ್ಲ ಇಲ್ಲ, ಬಂದಿಲ್ಲ ಬಂದಿಲ್ಲ.
ಹೌದು.
ಹ್ಞೂ.
ಇಡ್ಲಿ ನೀವು ದೇವ್ರಿಗೆ ಹೋಗುವಾಗ ಇವರೆಲ್ಲ ಬಂದಿದ್ರಲ್ಲ, ಅಮ್ಮಂಗೆ ಅಡ್ಮಿಟ್ ಮಾಡಿದ್ರು.
ಹ್ಞೂ. ನೀವು ಬಂದಿಲ್ಲ.
ಸೊ ಹಂಗಾಗಿ ನಂದು
ಹಾಂ ಹಾಂ ಹಾಂ.
ಹಾಂ.
ದೀಪಣ್ಣಂದು ಅಮ್ಮಂದು ಕ್ಯಾನ್ಸಲ್ ಆಯಿತು.
ಹೌದು.
ಬಟ್ ನಿಜ ಹೇಳಬೇಕು ಅಂತಂದ್ರೆ ಫ್ರೆಂಡ್ಸ್, ಇವ್ರ ಜೊತೆಗೆ ನನ್ನ ಬಾಂಡಿಂಗು ತುಂಬ ಕ್ಲೋಸ್ ಇಲ್ಲ.
ಹ್ಞೂ.
ಬಟ್ ಮೊನ್ನೆ ನಾನು ಇವ್ರ ಮೊಮ್ಮಗ ಮದ್ವೆ ಅಲ್ಲ,
ಆದ್ರೂ. ಹೌದು.
ಹಾಂ, ಮಗ.
ಮೊಮ್ಮಗನ ಮದ್ವೆಗೆ ಹೋದಾಗ ವರ್ಷ ಇಲ್ಲೇ ಇದ್ದಾಳೆ, ತೋರ್ಸೋಳಿಗೆ ವರ್ಷ.
ಬಾ.
ಹಾಂ.
ಸೊ ಮೇನ್ ರೀಸನ್ ವರ್ಷ. ವರ್ಷದಿಂದ ನಾನು ವರ್ಷನ ಜೊತೆಗೆ 5 ನಿಮಿಷ ಅವಳಿಗೆ ಹೋಗಿ ಮಾತಾಡಿದೆ ನಾನು.
ಹ್ಞೂ.
ಜಸ್ಟ್ ಒಂದು 5 ಮಿನಿಟ್ಸ್ ಹೋಗಿ ಮಾತಾಡಿದೆ.
ಹ್ಞೂ.
ಆ ಹುಡುಗಿ ತುಂಬಾ ಚೆನ್ನಾಗಿ ಮಾತಾಡಿದ್ಲು ನನ್ನ ಜೊತೆಗೆ. ಸೊ ನನಗೆ ಅವಳು ಇಷ್ಟ ಆದ್ಲು, ಇವರೆಲ್ಲ ಇಷ್ಟ ಆಗೋಕ್ಕಿಂತ ಮುಂಚೆ ನಂಗೆ ಅವಳು ಇಷ್ಟ ಆದ್ಲು. ಹೌದು, ನಿಜ ಹೇಳ್ತೀನಿ, ಸುಳ್ಳು ಹೇಳ್ಬಾರ್ದು.
ಹೌದು. ಹೌದು.
ಸೊ ನನಗೆ ಅವಳ ಜೊತೆಗೆ ಒಂದು 5 ನಿಮಿಷ ಮಾತಾಡಿ ಅವಳು ಅಷ್ಟೇ ಪ್ರೀತಿ ಕೊಟ್ಲು. ಯಾರೋ ಹೊಸೊಬ್ರು ಅಂತ ಹೇಳಿ ಅವಳು ನೆಗ್ಲೆಕ್ಟ್ ಮಾಡಿಲ್ಲ.
ಹೌದು.
ನನಗೂ ಅಷ್ಟೇ ಯಾರಾದ್ರೂ ಸಿಕ್ಕಿದ್ರೆ ಟಕ್ ಅಂತ ಮಾತಾಡ್ಬಿಡ್ತೀನಿ ನಾನು.
ಹ್ಞೂ.
ಅವಳು ನನ್ನ ಜೊತೆಗೆ ಬೆರೆತ್ಲು. ಅದೇ ದಿನ ಚೌಟ್ರಿಯಲ್ಲೇ ಹೋಗಿ ಒಂದು ರೀಲ್ಸ್ ಮಾಡಿದ್ಲು ನನ್ನ ಜೊತೆಗೆ, ನಂಗೆ ತುಂಬಾ ಖುಷಿ ಆಯ್ತು.
ಹೌದು. ಹೌದು.
ಸೊ ಅವಾಗಿಂದ ಅವಳಿಗೋಸ್ಕರ ನಾನು ಇವ್ರ ಜೊತೆಗೆಲ್ಲ ಇವಾಗ ಚೆನ್ನಾಗಿದ್ದೀನಿ ಅಂತ ಅಂದ್ರೆ ಮೇನ್ ರೀಸನ್ ವರ್ಷ.
ಹಾಂ. ಹಾಂ.
ವರ್ಷ
ಮೇನು ಮೇನು ಪುಟ್ಟ ವರ್ಷಲಿಂದ ದೊಡ್ಡವರವರೆಗೆ ಬಂದರು.
ಹೌದು ಹೌದು ಹೌದು. ನನಗೆ ಇವ್ರು ಬರ್ತಾ ಇದ್ರು ಹೋಗ್ತಾ ಇದ್ರು, ಬಟ್ ಅಷ್ಟು ನಾನು ಹತ್ಕೊಂಡಿರ್ಲಿಲ್ಲ. ಬಟ್ ರೀಸನ್ನೇ ವರ್ಷ. ನಂಗೆ ವರ್ಷ ಇಷ್ಟ ಆಗಿದ್ರಿಂದ ಅವ್ರ ಫ್ಯಾಮಿಲಿ ತುಂಬಾ ಇಷ್ಟ ಆಯ್ತು.
ಹೌದು.
ಸೊ ಇಲ್ಲಿ ವರ್ಷ ಮೇನ್ ಆಗಿ ಕಾರಣ.
ವಾವ್.
ಹೌದು, ನಾನು ಆ ಚೌಟ್ರಿಯಲ್ಲಿ 1 ಅವರ್ 2 ಅವರ್ ಇದ್ದೆ ಏನೋ ಅನ್ಸುತ್ತೆ.
ವರ್ಷ ಮೇನ್ ಕಾರಣ.
ಅಷ್ಟರಲ್ಲಿ ಅವಳು ತುಂಬಾ ಹತ್ರ ಆದ್ಲು. ಸೊ ಅವಳು ಆಮೇಲೆ ಮೆಸೇಜ್ ಮಾಡ್ತಾ ಇದ್ಲು, ನಾನು ಮೆಸೇಜ್ ಮಾಡ್ತೀನಿ. ಸೊ ಟೈಮ್ ಸಿಕ್ಕಾಗ ಹಾಯ್ ಆಂಟಿ ಅಂತ ಮೆಸೇಜ್ ಮಾಡ್ತಾಳೆ, ನಾನು ಹಾಯ್ ವರ್ಷ ಅಂತ. ಜಾಸ್ತಿ ಮಾಡೋದಿಲ್ಲ, ಬಟ್ ನಂಗೆ ವರ್ಷ ಅಂದ್ರೆ ತುಂಬಾ ಇಷ್ಟ.
ಹ್ಮ್.
ಅದ್ರ ಜೊತೆಗೆ ಇವಳು ಗೊತ್ತಿರ್ಲಿಲ್ಲ ನಂಗೆ.
ಹಾ, ಮರಿ ಮಗಳು
ಇವಳು
ಪುಟಿ
ಈ ಕಡೆ ಈ ಕಡೆ
ಮರಿ ಮೊಮ್ಮಗಳು, ಮೊಮ್ಮಗಳಕ್ಕೆ ಮರಿ ಮೊಮ್ಮಗಳು.
ಬಾರಿ.
ಮರಿ ಮೊಮ್ಮಗಳು.
ಆಕ್ಚುಲಿ ವರ್ಷನೂ ತುಂಬಾ ಇಷ್ಟ ಆದ್ಲು. ಹಾಗೆ ಇವಳಿಗೆ ನನ್ನ ಚೌಟ್ರಿಯಲ್ಲಿ ಅಷ್ಟು ನೋಡೇ ಇಲ್ಲ ಅನ್ಸುತ್ತೆ, ಬಟ್ ಜಾಸ್ತಿ ಕಾನ್ಸಂಟ್ರೇಟ್ ವರ್ಷದ ಮೇಲೆ ಇತ್ತು ಇವ್ರಿಗೆ. ಆಮೇಲೆ ಇವ್ರ ಅಮ್ಮಂಗೆಲ್ಲ ನೋಡಿದೆ. ಬಟ್
ಮರಿ ಮೊಮ್ಮಗಳು ಸಮೀಕ್ಷಾ.
ಸಮೀಕ್ಷಾ ತುಂಬಾ ಕ್ಯೂಟು.
ಹಾ ಹಾ
ನಮ್ಮ ಜೊತೆಗೆ ಎಷ್ಟೊಂದು ರೀಲ್ಸ್ ಮಾಡ್ತಾ ಇದ್ದಾಳೆ. ರಾತ್ರಿ ಮಲ್ಗೋಕ್ ಹೋಗಿದ್ದಾಳೆ, ಅವಾಗೂ ಒಬ್ಬ ಮಾಡೋಣ ಅಂತ ತಕ್ಷಣ ಟಕ್ ಅಂತ ಎದ್ದು ಬಂದ್ಲು. ನಿಜ ತುಂಬಾ ಕ್ಯೂಟ್ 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 ಮಕ್ಕಳು.
ಹಾ.
ವರ್ಷನೂ ಕೂಡ ಅಷ್ಟೇ,
Thank you, thank you ಬೋಲ.
ಸಮೀಕ್ಷಾನು ಕೂಡ ಅಷ್ಟೇ.
ಹ್ಮ್.
ತುಂಬಾ ಒಳ್ಳೆ ಫ್ಯಾಮಿಲಿ. ಇವ್ರ ಮನೆಗೆ ಹೋಗ್ತೀನಿ, ಸೊ ಇವ್ರ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲಾನು ತೋರಿಸ್ತೀನಿ. ಏನೇ ಸಖತ್ ಎಂಜಾಯ್ ಮಾಡೋಣ,
ಬೋಲ, ಬನ್ನಿ ಆಂಟಿ, ಬೋಲ, ಬನ್ನಿ ಆಂಟಿ, ನಮ್ಮ ಮನೆಗೆ ಬನ್ನಿ.
ಸಮೀಕ್ಷಾ, thank you.
ಎಂಜಾಯ್ ಮಾಡೋಣ ನಿಮ್ಮ ಮನೇಲಿ.
Okay.
Thank you, thank you. ಸಿಕ್ಕಾಪಟ್ಟೆ ರೀಲ್ಸ್ ಮಾಡ್ಬಿಡೋಣ ಆಯ್ತಾ? ನೋಡು, ನನ್ನ ಬಾಂಡಿಂಗ್ ಶುರು ಆಗೋಕ್ಕೆ ವರ್ಷ ಕಾರಣ. ನೆಕ್ಸ್ಟು ನೀನು.
ಹ್ಮ್ ಹ್ಮ್.
ಚಂದ ಚಂದ ಹಿಂಗೆ ಇರು, ಕ್ಯೂಟ್ ಕ್ಯೂಟಾಗಿ ಪ್ರತಿ ಒಂದು ಆ್ಯಕ್ಟಿವಿಟೀಸು ಕಲಿ, ಡ್ಯಾನ್ಸ್ ಕಲಿ, ಸ್ವಿಮ್ಮಿಂಗ್ ಕಲಿ, ಕಬಡ್ಡಿಗೆ ಹೋಗೋದಾದ್ರೆ ಹೋಗು.
ಭರತನಾಟ್ಯ ಕಲಿತಾರಂತೆ, ಭರತನಾಟ್ಯ ಹೋಗ್ತಿದ್ದಾಳಂತಮ್ಮ.
ಭರತನಾಟ್ಯಕ್ಕೆ ಹೋಗ್ತಿದ್ದಾಳೆ.
ಹಾಂ ಸರಿ, ಭರತ್ ಡ್ಯಾನ್ಸ್ ಆಲ್ರೆಡಿ ಬರುತ್ತೆ ಅವಳಿಗೆ.
ಅಲ್ಲ, ಭರತನಾಟ್ಯ ಹೋಗ್ತಿದ್ದಾಳಂತ ಅವಳು.
ಹಾಂ ಹೌದಾ?
ಹ್ಮ್ ಹ್ಮ್.
ಎಷ್ಟು ದಿನ ಆಯಿತು?
ಅರ್ಥ ಆಯ್ತು ಈಗ ಒಂದು ತಿಂಗಳ, ಒಂದು ತಿಂಗಳ.
1 ಮನೆ
ಒಂದು ತಿಂಗಳಾಯ್ತಾ?
ಹ್ಞೂ
ಸರಿ ಹೋಗು, ಹಾಗೆ ಓದೋದ್ರಲ್ಲೂ ಜಾಣಿ ಇರು ಆಯಿತಾ? ಫಸ್ಟ್ ಕ್ಲಾಸ್ ಬರಬೇಕು, ಚೆನ್ನಾಗಿ ಓದ್ಬೇಕಷ್ಟೇ ಮಕ್ಕಳು. ಏನು ಬೇಕಾದ ಕಲಿ, ಬಟ್ ಓದಬೇಕು.
ಹ್ಞೂ.
ಓದಬೇಕು, ಓದೇ ಮುಖ್ಯ ಅಲ್ಲ.
ಮೊನ್ನೆ ಎಷ್ಟು ತಗೊಂಡಿವಿ ಮ್ಯಾಮ್ ಮಾರ್ಕ್ಸ್?
86.
ಇನ್ನು ಸ್ವಲ್ಪ ಪ್ರೆಷರ್ ಹಾಕಿದ್ರೆ 90 ರೀಚ್ ಆಗ್ತೀಯ ಆಯ್ತಾ?
ಎಷ್ಟು? 86. ಹತ್ತ ಹತ್ತ ಮೈನಸ್ ಸಿಕ್ಕಿದೆ.
ಪರವಾಗಿಲ್ಲ.
ಸೊ ಇದಾಗಿತ್ತು ನಮ್ಮ ಇವ್ರ ಜೊತೆ.
ಹ್ಞೂ
ಸೊ ಉತ್ತರ ಕರ್ನಾಟಕದವರೇ ಅಂತ ಹೇಳ್ತೀನಿ ನಾನು. ನಮಗೆ ರಿಲೇಷನ್ ಅಲ್ಲಿ ಅವ್ರು ಏನಾಗಬೇಕು, ಆಂಟಿ ಆಗ್ಬೇಕು ಅನ್ಸುತ್ತೆ.
ಪುಟ್ಟಿದ್ಯಾಕ
ಹಾಂ, ಮಾಮಿ ಮಾಮಿ ಮಾಮಿ.
ಸಾರಿ, ನಂಗೆ ನೆನ್ನೆ ಮಾಮಿ
ಹಾಂ,
ಹ್ಞೂ
ಮಾಮಿ ಆಗ್ಬೇಕು, ಬಟ್ ಗೊತ್ತಿಲ್ಲ, ಉತ್ತರ ಕರ್ನಾಟಕ ಅಂತಾನೆ ಹೇಳ್ತೀನಿ.
ಪುಟ್ಟಿ.
ಸುಮಾರು ಜನ ಉತ್ತರ ಕರ್ನಾಟಕದವರು ಇದ್ದೀರಾ,
ಮತ್ತೆ ಉತ್ತರ ಕರ್ನಾಟಕ.
ಹ್ಞೂ.
ಉತ್ತರ ಕರ್ನಾಟಕದವರೇ.
ಕರ್ನಾಟಕನೇ, ಹೌದು.
ಸೊ ನಮ್ಮ ಮಾಮಿ ಇವರು, ಇವ್ರ ಜೊತೆಗೆ ಎಲ್ಲ ಬೆರೆತು ತುಂಬಾ ಖುಷಿ ಆಯ್ತು.
ಹ್ಞೂ. ಹಾಂ.
ಸೊ ಒಂದು ಸಂಬಂಧ ಅಂತ ಅಂದಮೇಲೆ ಒಬ್ರ ಜೊತೆಗೆ ಬೆರೆತ ಮೇಲೆ ಆ ಸಂಬಂಧದ ಬೆಲೆ ಗೊತ್ತಾಗೋದು. ಹಾಗಾಗಿ ನನ್ನ ಅನಿಸಿಕೆ ಏನಪ್ಪಾ ಅಂತಂದ್ರೆ, ಸಂಬಂಧನ ಯಾವತ್ತೂ ಕಳ್ಕೋಬೇಡಿ, ಸಂಬಂಧನ ಇನ್ನೂ ಜಾಸ್ತಿ ಮೆಲುಕು ಹಾಕಿ ಆ ಸಂಬಂಧಕ್ಕೆ ಹೋಗೋರೆಲ್ಲ ಹೇಳ್ಬೇಕು, ಏನಪ್ಪ ಇವ್ರ ಸಂಬಂಧ ಹೀಗಿದೆ ಅಂತ ಹೇಳಿ. ಸೊ ನಂಗೆ ನಮ್ಮಮ್ಮ ಕಲ್ಸಿದ್ದು ಒಂದೇ ಒಂದು, ನಂಗೆ ಕಣ್ಣಲ್ಲಿ ನೀರು ಬರುತ್ತೆ. ಸಂಬಂಧದ ಜೊತೆಗೆ ಸಂಬಂಧನ ತುಂಬಾ ಚೆನ್ನಾಗಿ ಪ್ರೀತಿ ಕೊಡ್ಬೇಕು ಅಂತ ಹೇಳಿ.
ಹ್ಞೂ ಹ್ಞೂ.
ನಮ್ಮಮ್ಮ ಪ್ರತಿಯೊಂದು ಹೇಳ್ಕೊಟ್ಟಿದ್ದಾರೆ.
ಹ್ಞೂ.
ಯಾಕಪ್ಪ ಕಣ್ಣೀರು ಅಂತಂದ್ರೆ ಖುಷಿಯಿಂದ. ಸೊ ಸಂಬಂಧಗಳಿಗೆ ತುಂಬಾ ಬೆಲೆ ಕೊಡ್ಬೇಕು ಅನ್ನೋದನ್ನ ಕಲ್ಸಿದ್ದಾರೆ.
ಆನಂದ ಬಾಷ್ಪ. ಆನಂದ ಬಾಷ್ಪ. ಹಾಂ.
ಯಾರೇ ಏನೇ ಹೇಳಿದ್ರು ನಾನು ಸುಮ್ಮನೆ ಇದ್ಬಿಡ್ತೀನಿ, ವಾದ ಮಾಡಕ್ ಹೋಗಲ್ಲ ಅಲ್ವೇನಮ್ಮ?
ಹಾಂ.
ವಾದ ಮಾಡಕ್ ಹೋಗಲ್ಲ.
ಹಾಂ.
ಸಂಬಂಧಗಳನ್ನ ಕಾಪಾಡ್ಕೊಳ್ಳೋಣ. ಈ ಟೈಮಲ್ಲಿ ಒಬ್ರಿಗೊಬ್ರು ಟೈಮ್ ಕೊಡ್ಲಿಕ್ಕೆ ಆಗಲ್ಲ. ಆದಷ್ಟು ಸಂಬಂಧಗಳನ್ನ ಪ್ರೀತಿ ಕೊಡೋಣ, ಗೌರವ ಕೊಡೋಣ.
ಹ್ಞೂ.
ಇದು ನನ್ನ ಅನಿಸಿಕೆ. ಸೊ ನಿಮ್ಮ ಅನಿಸಿಕೆ ಏನು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಈ ವಿಡಿಯೋ ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ, ತಡ್ಕೊಳಕ್ಕಾಗ್ತಿಲ್ಲ.
ಹಾಂ.
ಸೊ ಈ ವಿಡಿಯೋ ಈಗ ಎಂಡ್ ಮಾಡ್ತೀನಿ.
ಹಾಂ.
ಈ ವಿಡಿಯೋ ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಹಾಂ.
ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.
ಹಾಂ.
ಓಕೆ, ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Bye friends, take care.
ಹಾಂ.